ಏನಿದು ಪಿಂಕಿ, ಇಷ್ಟೊತ್ತಿಗೆ ಎದ್ದೇಳೋದು? 8:30 ಆಯ್ತು, ಇವಾಗ ಎದ್ದು ಬಂದಿದೆಯಲ್ಲ. ಅದು ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಇದರಲ್ಲೇ ಬಂದಿದ್ಯಾ? ಅಮ್ಮ ನೋಡಿದ್ರೆ ಸುಮ್ಮನೆ ಜಗಳ ಮಾಡ್ತಾಳೆ. ಬೆಳಗ್ಗೆ ಜಗಳ ಆಡ್ಕೊಂಡು ನಿಂತ್ಕೋತೀರ ನೀವಿಬ್ರು. ಆಮೇಲೆ ಅದು ನಮ್ಮ ಅಮ್ಮನ ಮೇಲೆ ಹೇಳ್ತೀಯ ತಪ್ಪು ಅಂತ, ನೀನೇನು ತಪ್ಪು ಮಾಡಿಲ್ಲ ಅನ್ನೋ ಥರ ಆಡ್ತೀಯ. ಆಮೇಲೆ ಹೋಗು ಡ್ರೆಸ್ ಚೇಂಜ್ ಮಾಡು. ಇಷ್ಟೊತ್ತಿಗೆ ಎದ್ದೇಳೋದು ಸ್ವಲ್ಪ ಆದ್ರೂ ಏನು ಹೇಳೋದು ನಿನಗೆ? ಅಲ್ಲ, ಚೇಂಜ್ ಆಗ್ತೀನಿ ಚೇಂಜ್ ಆಗ್ತಿದ್ದೀನಿ, ಎಲ್ಲ ಕಲ್ತ್ಕೋತಿದ್ದೀನಿ ಕಲ್ತ್ಕೋತೀನಿ ಅಂತ ಹೇಳ್ತಿದ್ಯಾ ಅಷ್ಟೇ. ಹಾಂ, ಎದ್ದು ಬೇಗ ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಮಾಡೋದು ಬೇಡವಾ? ಇವಳು ಕಾಲೇಜ್ಗೆ ಹೋಗಿ ರೆಡಿಯಾಗಿ ನಿಂತಿದ್ದಾಳೆ, ಅವಳು ತಿಂಡಿ ಮಾಡ್ಕೊಡೋದ, ಏನೋ ಒಂದು ಸಹಾಯ ಮಾಡೋದು ಬೇಡವಾ ಹೇಳು? ಮನೇಲಿ ಇದೆಯಾ, ಸ್ವಲ್ಪನಾದ್ರೂ ಜವಾಬ್ದಾರಿ ಬೇಕು ನಿನಗೆ. ಬರ್ತಾ ಬರ್ತಾ ಚಿಕ್ಕ ಮಗು ಥರ ಆಡ್ತಿದ್ಯಲ್ಲ ನೀನು. ಈಗ ಅಮ್ಮ ಬಂದು ಜಗಳ ಮಾಡ್ತಾರೆ.
ಹೌದಕ್ಕೆ, ಹೋಗಿ ಡ್ರೆಸ್ ಆದರೂ ಚೇಂಜ್ ಮಾಡ್ಕೊಂಡು ಬನ್ನಿ ಹೋಗಿ, ಅಮ್ಮ ಬರೋ ಅಷ್ಟರಲ್ಲಿ. ಸುಮ್ಮನೆ ಬಂದರೆ ಬೈತಾಳೆ ಅಷ್ಟೇ. ಅಯ್ಯೋ, ಯಾಕೆ ಇಬ್ರು ಹಿಂಗೆ ಆಡ್ತಿದ್ದೀರಾ? ಅತ್ತೆ ಏನು ಅನ್ನಲ್ಲ ನನಗೆ. ಅಷ್ಟು ಧೈರ್ಯ ಇಲ್ಲದೆ ಇಷ್ಟೊತ್ತಿಗೆ ಎದ್ದೇಳ್ತೀನಾ? ಅಷ್ಟು ಧೈರ್ಯ ಇಲ್ಲದೆ ಈ ಡ್ರೆಸ್ಸಲ್ಲಿ ಎಲ್ಲ ಬಂದಿದ್ದೀನಾ ಹೇಳು? ನೀವು ಯಾಕೆ ಇಬ್ರು ಹಿಂಗೆ ಆಡ್ತಿದ್ದೀರೋ ನಂಗೆ ಅರ್ಥ ಆಗ್ತಿಲ್ಲ. ಕವಿತಾ, ನಿನ್ ಕಾಲೇಜ್ ಲೇಟ್ ಆಯ್ತು ಅನ್ಸುತ್ತೆ, ನೀನು ಆರಾಮಾಗಿ ಹೋಗು ಆಯ್ತಾ?
ಏನಿದು ಇಷ್ಟು ಆರಾಮಾಗಿದೆಯಾ ನೀನು? ಓ, ಜಗಳ ಮಾಡಕ್ಕೆ ರೆಡಿಯಾಗಿ ನಿಂತಿದ್ಯಾ ಅನ್ಸುತ್ತೆ.
ಏನಾಗಿದೆ ಶ್ರೀಕಾಂತ್ ನಿಂಗೆ? ನಾನು ಯಾಕೆ ಜಗಳ ಮಾಡಲಿ? ಅದು ನಮ್ಮ ಅತ್ತೆ ಜೊತೆ. ನಾನು ಅತ್ತೆನೂ ಯಾವಾಗಲೂ ಕಾಂಪ್ರಮೈಸ್ ಆಗ್ಬಿಟ್ಟಿದ್ವಿ. ಅತ್ತೆ ನನ್ನ ಜೊತೆ ಜಗಳ ಮಾಡಲ್ಲ, ನಾನು ಅತ್ತೆ ಜೊತೆ ಜಗಳ ಮಾಡಲ್ಲ. ನೀನು ಸುಮ್ಮನೆ ತಲೆ ಕೆಡ್ಸ್ಕೊಬೇಡ. ಏನದ್ಕೆ ಇದು ಈ ಥರ ಹೇಳ್ತಿದ್ದೀರಾ? ಬೆಳಗ್ಗೆ ಆದರೆ ಅದಿಬ್ರು ಕಚ್ಚಾಡ್ತಿದ್ರಿ ತಾನೆ, ಇವತ್ತೇನು ಇಷ್ಟೊಂದು ಕೂಲಾಗಿ ಮಾತಾಡ್ತಿದ್ದೀರಾ? ಅಮ್ಮ ನಿಮ್ಮ ಜೊತೆ ಜಗಳ ಮಾಡಲ್ಲ ಅಂತ ಹೇಳಿದ್ಲಾ? ಯಾಕೆ ಕವಿತಾ, ನಾವಿಬ್ರು ದಿನ ಜಗಳ ಮಾಡ್ಕೊಂಡೇ ಇರ್ಬೇಕಾ? ಅದೇ ಖುಷಿ ನನಗೆ? ಅಯ್ಯಯ್ಯೋ ಅದಕ್ಕೆ ಆ ಥರ ಎಲ್ಲ ಅನ್ಕೋಬೇಡಿ, ನೀವಿಬ್ರು ಚೆನ್ನಾಗಿದ್ರೆ ನನಗೂ ಖುಷಿನೇ. ಹಂಗಲ್ಲ, ಅಮ್ಮ ಬಂದು ಬೈತಾಳೆ ಅಂತ ಹೇಳ್ದೆ, ನಿಮ್ಮಿಷ್ಟ ಅದಕ್ಕೆ.
ನೀನು ಹೇಳಿದ ಮಾತು ಕೇಳಲ್ಲ. ಅದು ಏನಕ್ಕೆ ಹಿಂಗೆ ಆಡ್ತಿದ್ಯೋ ನಂಗೆ ಅರ್ಥನೇ ಆಗ್ತಿಲ್ಲ ಪಿಂಕಿ. ಯಾವಾಗಲೂ ಜಗಳ ಮಾಡುವಾಗ ನೀವಿಬ್ರು ನಾನು ನಿನಗೆ ಸಪೋರ್ಟ್ ಮಾಡ್ತಿಲ್ಲ, ಅದಕ್ಕೆ ಹಿಂಗೆ ಆಡ್ತಿದ್ಯಾ ಅನ್ಸುತ್ತೆ. ಇನ್ಮೇಲೆ ನಾನು ನಿಂಗೆ ಸಪೋರ್ಟೇ ಮಾಡಲ್ಲ.
ಅಯ್ಯೋ ಮಾರಾಯ, ಸುಮ್ಮನಿರಪ್ಪ ಆಯ್ತು. ಇವಾಗ ಏನು ಡ್ರೆಸ್ ಚೇಂಜ್ ಮಾಡ್ಕೊಬರ್ಬೇಕು ಅಷ್ಟೇ ತಾನೇ, ಮಾಡ್ಕೊಂಡು ಬರ್ತೀನಿ ಬಿಡು. ಹೇ ಯಾಕ್ರ ಇಬ್ರು ಸೇರ್ಕೊಂಡು ನನ್ನ ಸೊಸೆಗಂಗೆ ಹಿಂಸೆ ಮಾಡ್ತಾ ಇದ್ದೀರಿ? ಹಾ,
ಏನಮ್ಮ ಅಂದೆ?
ಯಾಕೆ ಇಬ್ರು ಸೇರ್ಕೊಂಡು ನನ್ನ ಸೊಸೆಗೆ ಹಿಂಸೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದೀನಿ. ನೋಡಿ ಅತ್ತೆ, ಇಬ್ರು ನನ್ಗೆ ಅವಾಗ್ಲಿಂದ ಟಾರ್ಚರ್ ಮಾಡ್ತಿದ್ದಾರೆ. ನೀನು ಈ ಡ್ರೆಸ್ ಹಾಕೋಬೇಡ, ಆ ಡ್ರೆಸ್ ಹಾಕೋಬೇಡ, ಇಷ್ಟೊತ್ತು ಗೆದ್ದಿದ್ಯಾ, ಹಂಗೆ ಹಿಂಗೆ ಅತ್ತೆ ಬಂದು ಬೈತಾರೆ ಅಂತೆಲ್ಲ ಹೇಳ್ತಿದ್ದಾರೆ. ನೀವು ನನ್ನ ಜೊತೆ ಬೈಯಲ್ಲ, ನನ್ನ ಜೊತೆ ಜಗಳ ಮಾಡಲ್ಲ ಅಂತ ಎಷ್ಟು ಹೇಳಿದ್ರು ನನ್ನ ಮಾತೇ ಕೇಳ್ತಿಲ್ಲ ಅತ್ತೆ. ಯಾಕಪ್ಪ, ಯಾಕೆ ಯಾಕೆ ನನ್ನ ಸೊಸೆಗೆ ಬೈತಾ ಇದ್ದೀನಿ ನೀನು?
ನಾನಿಲ್ಲಮ್ಮ ಬೈದೆ, ನೀನು ಬಂದು ಬೈತೀಯ ಅಂತ ಅವಳಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊ ಬಾ, ಇಷ್ಟೊತ್ತು ಗೆದ್ದಿದ್ಯಲ್ಲ ಅಂತ ಬೈತಾ ಇದ್ದೀನಿ. ನೀನು ಅದೇ ತಾನೇ ಬೈಯೋದು, ಈ ಥರ ಡ್ರೆಸ್ ಹಾಕೊಂಡಿದ್ಯಾ, ಇಷ್ಟೊತ್ತು ಗೆದ್ದಿದ್ಯಾ, ಅದು ಇದು ಅಂತ ದಿನ ಬೈತಾ ಇರ್ತೀಯಲ್ವಾ ನೀನು ಇವಳಿಗೆ, ಅದನ್ನೇ ಹೇಳ್ತಾ ಇದ್ದೀನಿ ನಾನು ಅಷ್ಟೇ.
ಇಲ್ಲ ಕಣಪ್ಪ, ನನ್ನ ಸೊಸೆ ಹೆಂಗಾರೇ ಇರಲಿ, ನನಗೇನು ಬೇಜಾರಿಲ್ಲ. ನಾನೇ ಬೈಯನ? ಅಲ್ಲ ಕಣ್ಲ, ಪಾಪ ಅವಳೇ ಇಷ್ಟೊತ್ತಿಗೆ ಎದ್ದು ಎಲ್ಲ ಅಭ್ಯಾಸ ಇದ್ದದ್ದು. ಅವ್ರ ಅಪ್ಪನ ಮನೇಲಿ 8:30 9 ಗಂಟೆಗೆ ಎದ್ದೇಳ್ತಿದ್ಲು. ಅದು ಅಲ್ದೇ ಈಗ ಚಳಿಗಾಲ ಬೇರೆ, ಪಾಪ ಅಷ್ಟೊತ್ತಿಗೆ ಎದ್ದು ನನಗೆ ಸಹಾಯ ಮಾಡು ಅಂದರೆ ದೇವ್ರ ಮೆಚ್ಚನ. ಸುಮ್ಮನಿರು, ಹೋಗವ ಹೋಗು. ಪಿಂಕಿ, ಹಾಲು ಕಾಯ್ಸಿನಿ, ಹಾಕೊಂಡು ಗ್ಲಾಸು ಕುಡಿ, ಹೋಗವ ಹೋಗವ. ಹೌದಾ ಅತ್ತೆ? Thank you ಅತ್ತೆ. ನಾನು ಹಾರ್ಲಿಕ್ಸ್ ಕುಡಿಬೇಕು ಅಂತ ಹೇಳಿದ್ದೆ. ಓ, ತಂದು ಮಡ್ಗಿನ್ಕಂತ ಹೋಗವ, ಕಾಕಂಗಡಿಲಿ ತಂದು ಮಡಗಿವ್ನಿ, ಹಾಕೊಂಡು ಕುಡಿ ಹೋಗು ಹೋಗು. ಸರಿ ಅತ್ತೆ. ಅಯ್ಯ, ಇದ್ಯಾಕ್ರಲ್ಲ ನೀವು ಯಾಕೆ ಹಿಂಗೆ ಕಣ್ಣು ಬೈ ಬಿಡ್ಕೊಂಡು ನಿಂತಿದ್ರಿ ಇಬ್ರುವೇ?
ಅಲ್ಲಮ್ಮ, ನನಗೆ ನೋಡಿದೆಲ್ಲ ಕನ್ಸಲ್ಲ ತಾನೆ? ನಿಜನಾ? ನಿಜನಮ್ಮ? ನೀನು ನನ್ನ ಹೆಂಡತಿ ಜೊತೆ ಈ ಥರ ಅದು ಯಾವಾಗ್ಲಿಂದಮ್ಮ ಹಿಂಗಾಗ್ಬಿಟ್ರಿ ನೀವಿಬ್ರು? ನನಗದು ನಂಬೋಕೆ ಆಗ್ತಿಲ್ಲಪ್ಪ.
ಲೋ, ಕಣ್ಣಾಕ್ಬೇಡ, ಹೋಗು. ಆಫೀಸಿಗೆ ಟೈಮ್ ಆಗಿದೆ ಅನ್ಸ್ತದೆ. ತಿಂಡಿ ತಿಂದ? ನಡಿ ನಡಿ, ಜಾಗ ಖಾಲಿ ಮಾಡು.
ಹಾ, ತಿಂಡಿ ತಿಂದೆ. ಸರಿ ಆಯ್ತು, ಹೊರಡ್ತೀನಿ.
ಏನಮ್ಮ, ಏನು ನಿನಗೆ ಬೇರೆ ಹೇಳ್ಬೇಕಾ? ರೆಡಿ ಆಗಿದೆ ಕಾಲೇಜ್ಗೆ ಹೋಗು. ತಿಂಡಿ ತಿನ್ಕೊಂಡು ಬಾಕ್ಸ್ ಹಾಕೊಂಡು ತಗೊಂಡು ಹೋಗು. ಟೈಮ್ ಆಗಿ ಆಯ್ತದೆ ಆಮೇಲೆ. ಟೈಮ್ ಆಯ್ತು ಟೈಮ್ ಆಯ್ತು ಅನ್ಬೇಡ ಆಮೇಲೆ. ಅಮ್ಮ, ಅದೆಲ್ಲ ಇರಲಿ, ಏನಿದೆಲ್ಲ? ಏನು ನಡೆಸ್ತಾ ಇದೀಯ ನೀನು? ನಾನೇನು ನಡೆಸ್ತಾ ಇದ್ದೇನೋ? ಇದ್ಯಾಕೆ ಇದ್ಯಾಕೆ ಹಿಂಗೆ ಮಾತಾಡಿ ನೀನು? ನನಗೇನು ಅರ್ಥ ಆಗದಿರೋಷ್ಟು ದಡ್ಡಿ ಅನ್ಕೋಬೇಡ ನನ್ನ. ನನಗೆಲ್ಲ ಗೊತ್ತು ನಿನ್ನ ಬಗ್ಗೆ, ಚೆನ್ನಾಗಿ ಗೊತ್ತು ನನಗೆ. ಏನು ಹೇಳು, ಏನಿದೆಲ್ಲ? ಏನು ನಡೆಸ್ತಾ ಇದೀಯ ನೀನು? ಅಯ್ಯೋ, ಇದೊಳ್ಳೆ ಕತೆ ಐತಲ್ಲ ಇವಳ್ದು. ಏನು ನಡೆಸ್ತಾ ನಿಂದೆ? ಏನು ಏನು ಮಾತಾಡ್ತಾ ಇದೀ ಕವಿತಾ? ನೋಡು, ನೀನು ಸುಮ್ಮನೆ ಏನು ಮಾಡಲ್ಲ, ಅದು ಲಾಭ ಇಲ್ಲದೆ ಅಂತೂ ಮಾಡೋದೇ ಇಲ್ಲ. ಅದಕ್ಕೆ ಜೊತೆ ಇಷ್ಟು ಚೆನ್ನಾಗಿರಕ್ಕೆ ಏನು ಕಾರಣ? ಅವ್ರು ಆ ಥರ ಬಟ್ಟೆ ಹಾಕಿದ್ರೆ ದಿನ ಜಗಳ ಮಾಡ್ತಿದ್ದೆ, ಇವತ್ತು ಅದೇ ಥರ ಇದ್ರು ಏನು ಅನ್ಲಿಲ್ಲ. ಅವ್ರಿಗೆ ಹಾಲು ಕಾಯಿಸಿ ಹಾರ್ಲಿಕ್ಸ್ ಬೇರೆ ತಂದಿಟ್ಟಿದ್ಯಾ? 8:30ಗೆ ಎದ್ದಿದ್ದಾರೆ, ಆದ್ರೂ ನೀನೇನು ಕೇಳಲೇ ಇಲ್ಲ. ಇಷ್ಟು ದಿನ 7 ಗಂಟೆಗೆ ಎದ್ರೆ ಜಗಳ ಮಾಡ್ತಿದ್ದೆ. ಏನಮ್ಮ ಏನಮ್ಮ ನಡೆಸ್ತಿದ್ಯಾ ಏನು ಅಂತ ಹೇಳು ನನ್ನ ಹತ್ರ. ಯಾಕೆ ಹಿಂಗೆ ಆಡ್ತಿದ್ದಿ ಕವಿತಾ? ಓ, ಇದೊಳ್ಳೆ ಕತೆ ಆಯ್ತಲ್ಲ. ನನ್ನ ಸೊಸೆ ಜೊತೆ ನಾನು ಚೆನ್ನಾಗಿರ್ಬೇಡ್ವಾ? ಜಗಳನೇ ಆಡ್ಕೊಂಡಿರ್ಬೇಕು ಹಂಗಾರೆ ನಿನಗೆ ದಿನಮ್ಮ ನಾನು. ಆಗ ಸಂತೋಷ ಪಟ್ಟಿಯಾ? ಸಂತೋಷ ಪಡಿ ಹೇಳು. ನೋಡು, ನಿನ್ ಟ್ಯಾಲೆಂಟ್ ಎಲ್ಲ ನನ್ನ ಹತ್ರ ತೋರ್ಸಕ್ ಬರ್ಬೇಡ. ನಿಜ ಹೇಳು, ಏನ್ ನಡೆಸ್ತಾ ಇದೀಯ ನೀನು? ಅದಕ್ಕೆ ಇದು ನಿಂದು ಏನ್ ಡೀಲ್ ಆಗಿದೆ? ಏನಮ್ಮ ಇದೆಲ್ಲ? ಏನಕ್ಕೋಸ್ಕರ ಈ ಥರ ನಾಟಕ ಮಾಡ್ತಿದ್ಯಾ ನೀನು? ಏನು ಅಂತ ಹೇಳಮ್ಮ, ಹೇಳಮ್ಮ, ನಿನ್ನೆ ಕೇಳ್ತಿರೋದು ಹೇಳು. ಅಯ್ಯಯ್ಯೋ, ಏನ್ ಹಿಂಗ್ ಆಡ್ತಿದ್ದೀನಿ ನೀನು? ಏನು ಏನ್ ಡೀಲು? ಸರಿ ಬಿಡು, ಬಾಯಿ ಮುಚ್ಕೊಂಡು ಹೋಗೋದೇನು ಕೆಲಸ ನೋಡೋಕು. ಕಾಲೇಜಿಗೆ ಟೈಮ್ ಆಯ್ತು, ತಿಂಡಿ ಬಾಕ್ಸ್ ಹಾಕೊಂಡು ಹೋಗು ಅಂತಂದ್ರೆ ಏನ್ ನಡ್ಸ್ತಿದ್ಯ ಏನ್ ನಡ್ಸ್ತಿದ್ಯ ಅಂತ ಕೂತಾವಳೆ. ಅಲ್ಲ, ಇಷ್ಟು ದಿನ ಜಗಳ ಆಡಿದ್ರು ಹೇಳ್ತಿದ್ಲು ಇವಳೆಯ, ಜಗಳ ಮಾಡ್ಬೇಡ ಹಂಗೆ ಹಿಂಗೆ, ಹಂಗ್ ಮಾತಾಡ್ತಿಲ್ಲ ಅದಕ್ಕೆ ಹಿಂಗ್ ಮಾತಾಡ್ತಿಯಲ್ಲ ಅಂತ. ಇವತ್ತು ಚೆನ್ನಾಗಿದ್ರು ಸಹಿಸ್ಕೊಳಕಿಲ್ಲ. ಇದು ಎಂತ ಹೊಟ್ಟೆ ಬುರಿ ಬುದ್ಧಿ ಕಲ್ತಿದ್ದೀನಿ ನೀನು? ಚೆನ್ನಾಗಿದ್ರು ಸಹಿಸ್ಕೊಳಕಿಲ್ಲ, ಜಗಳ ಆಡಿದ್ರು ಸಹಿಸ್ಕೊಳಕಿಲ್ಲ. ಇದು ಯಾವ ಬುದ್ಧಿ ಕಲ್ತಿದ್ಯೋ ಕಾಣೆ ಕಣವ ನೀನು? ಹೋಗೋಗು, ನಿನ್ನಂತೊಳೆ ಇರ್ಬೇಕು ಅಂತ ನಾದ್ನಿ ಅಂತ. ಕಾಲೇಜ್ ಟೈಮ್ ಆಯ್ತು, ಹೋಗು. ನಿಂತ್ಬಿಟ್ಲಿಲ್ಲಿ ನೋಡ್ಕೊಂಡು. ನೀನು ಯಾರಿಗೆ ಬೇಕಾದ್ರೂ ಚಳ್ಳೆ ಹಣ್ಣು ತಿನ್ನಿಸ್ಬೋದು, ನನಗಾಗಲ್ಲ. ಯಾಕೆಂದ್ರೆ ನಾನು ಹುಟ್ಟಾಗ್ಲಿಂದ ನಿನ್ನ ಜೊತೆನೇ ಇದ್ದು 24 ಗಂಟೆ ನೋಡ್ಕೊಂಡು ನೋಡಿದ್ದೀನಿ ನಾನು ಏನು ಅಂತ. ನೀನು ಏನೋ ಮುಚ್ಚಿಡ್ತಿದ್ಯಾ ನನ್ನ ಹತ್ರ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆದರೆ ಒಂದಲ್ಲ ಒಂದಿನ ನಿಜ ಗೊತ್ತಾಗೇ ಗೊತ್ತಾಗುತ್ತೆ. ಆವಾಗಿರೋದು ನಿನಗೆ. ಅದೇನು ಮಾಡ್ತಿದ್ಯೋ ಮಾಡು, ಅದೇನು ನಡೆಸ್ತಿದ್ಯೋ ನಡೆಸು. ಆದರೆ ಅಣ್ಣಂಗೆ ಏನಾದರೂ ಗೊತ್ತಾದರೆ ನೀನು ಏನಾದರೂ ಕಿತಾಪತಿ ಮಾಡ್ತಿರೋ ವಿಷಯ ಆಮೇಲೆ ನಿನಗಿರೋದು. ಮಾಡ್ತೀಯ, ಅದೇನು ಮಾಡ್ತೀಯ ಮಾಡು. ಥೂ, ಯಾರ ಹತ್ರ ಬೇಕಾದ್ರೆ ಸುಳ್ಳು ಹೇಳ್ಬೋದು. ನನ್ನ ಮಗಳು ಕೇಳ ಹಾಕಿಲ್ಲ ಕಣಪ್ಪ, ಕಂಡು ಹಿಡಿದು ಬಿಡ್ತಾಳೆ. 1.5 ಕೋಟಿ ಮನೆ ತಕತೆ ಇರೋದು ನನ್ನ ಹೆಸ್ರಿಗೆ ಬರ್ಸ್ಕೊತಿರೋ ವಿಷಯ ಮಾತ್ರ ಯಾವುದೇ ಕಾರಣಕ್ಕೂ ಇವಳಿಗೆ ಹೇಳ್ಬಾರ್ದು ನಾನು. ಸರಿ ಇಲ್ಲ ಇವಳು, ಅವ್ರ ಅಣ್ಣಂಗೆ ಹೇಳ್ಕೊಟ್ಬಿಡ್ತಾಳೆ. ಹಾಂ, ಹಾಲು ಕುಡ್ದವ? ಕುಡ್ದಾ? ತಿಂಡಿ ಮಾಡ್ತೀಯಾ ಈಗ? ಆಮೇಲೆ ಮಾಡ್ತೀಯಾ? ಆಮೇಲೆ ಮಾಡ್ತೀನಂತೆ. ಈಗ ಒಂದು ಗ್ಲಾಸ್ ಹಾರ್ಲಿಕ್ಸ್ ಕುಡಿದ್ನಲ್ಲ, ಹೊಟ್ಟೆ ತುಂಬ್ಕೊಂಡಿದೆ. ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಆಮೇಲೆ ತಿಂಡಿ ಮಾಡ್ತೀನಿ ಆಯ್ತಾ? ನಾನು ಸ್ವಲ್ಪ ಹೊರಗಡೆನೂ ಹೋಗ್ಬೇಕತ್ತೆ ಇವತ್ತು.
ಯಾಕವ, ಯಾಕೆ ಹೊರಗಡಿಕೆ? ಅದೇ ಅತ್ತೆ, ಕವಿತೆಗೆ ಒಂದು ಚೈನ್ ತಗೊಬರೋಣ ಅಂತ ನೀವು ಹೇಳ್ತಿದ್ರಲ್ಲ, ನನಗೂ ಕೇಳಿ ಬೇಜಾರಾಯ್ತು. ಪಾಪ ಕಾಲೇಜ್ಗೆ ಬರೀ ಕತ್ತಲ್ಲೇ ಹೋದ್ಲಲ್ವಾ, ಅದಕ್ಕೆ. ಸರಿ, ನಾನು ಅದಕ್ಕೆ ಫ್ರೆಶ್ ಅಪ್ ಆಗಿ ಚೈನ್ ತೊಗೊಂಡು ಬರಕ್ಕೆ ಹೋಗ್ತೀನಿ. ನೀವೇನು ಬರ್ತೀರಾ ನನ್ನ ಜೊತೆ? ಇಲ್ಲ ಇಲ್ಲ ಕಣವ, ಸುಮಾರು ಕೆಲಸ ಇದೆ ನನಗೆ. ನೀನು ಹೋಗಿ ತಗಬ. ಹಾಂ, ತಗಬ, ಚೆನ್ನಾಗಿರೋದು ನೋಡಿ, ಮಂದಕ್ಕೆ ಗಟ್ಟಿಯಾಗಿರೋದು ತಗಬ. ಏನವ? ಸರಿ ಅತ್ತೆ, ಸರಿ ಆಯಿತು. ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ತಿಂಡಿಗೆ ರೆಡಿ ಮಾಡಿ ಆಯಿತಾ? ಸರಿ ಸರಿ ಕಣವ, ರೆಡಿ ಮಾಡ್ತೀನಿ, ಹೋಗು ಹೋಗು. ಅಯ್ಯೋ ನನ್ನ ಸೊಸೆ, ನನ್ನ ಚಿನ್ನದಂತ ಸೊಸೆ, ಚಿನ್ನನೇ ಕಣವ ಅವಳು ಚಿನ್ನ. ಹಂಗೆ ಒಂದು ಚೂರು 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 ಮುರ್ಕೋಬೇಕು, ಮುರ್ಕೊಂಡು ಏನೇನು ಬೇಕು ಎಲ್ಲ ಮಾಡಿಸ್ಕೋಬೇಕು. ಹಾಂ, ನನ್ನ ಚಿನ್ನದಂತ ಸೊಸೆ ಕೇಳಿ ಎಲ್ಲ ಚಿನ್ನನ ಮಾಡಿಸ್ಕೊಬಿಡ್ಬೇಕು ಹೆಂಗಾರೆ ಮಾಡಿ. ನಮ್ಮ ಕವಿತಿನ ಮದುವೆ ಫಿಕ್ಸ್ ಆಗೋ ಅಷ್ಟರಲ್ಲಿ ಒಂಗಂಗೆ ಹೊಸಸಿ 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 ಅಂತ ಒಡವೆಗಳು ಮಾಡಿಸಿ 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 ಮಡಿಕೊಬಿಡ್ಬೇಕು. ಈಗೇನು ಒಸಿ ಕರಿ ಒಸಿ ಒಡವೆಗೆ ಒಂದು ಗ್ರಾಮ್ಗೆ ಅದು ಎಷ್ಟಾಗಿದ್ದದು ಕಾಣೆ. ಹಾಂ, ಈ ಕಾಲದಲ್ಲಿ ಒಡವೆ ತಗೊಳಕ್ಕಾಗದಪ್ಪ. ಹೆಂಗಾರೆ ಮಾಡಿ ನಮ್ಮ ಇವ್ಳ ಕೈಲಿ ಎಲ್ಲ ತೆಗ್ಸ್ಕೊಬಿಡ್ಬೇಕು. ಹ್ಞೂ ಸರಿ, ಅವಳಿಗೆ ಏನಾರೇ ಬಿಸಿ ಬಿಸಿಯಾಗಿ ತಿಂಡಿ ಮಾಡಿ ಮಾಡ್ತೀನಿ. ತಿಂಡಿ ತಿನ್ಕೊಂಡು ಆಮೇಲೆ ಹೋಗ್ಬಿಟ್ಟು ಚೈನ್ ತಗೊಬರ್ಲಿ. ಅದಕ್ಕೆ ಹೇಳಿನಿ, ಮಂದಾಗಿರೋದು, ದಪ್ಪಕ್ಕಿರೋದು, ಗಟ್ಟಿಯಾಗಿರೋ ತಗೋಬ ಅಂತ. ದಪ್ಪಕ್ಕೆ ಇರೋದು ಅಂದರೆ ಸುಮಾರಾಗಿರೋದು ತತ್ತಾಳೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.